ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ ನಿಜವಾಗ್ಲೂ ನಿಮ್ಗೆ ಭರ್ಜರಿ ಗುಡ್ ನ್ಯೂಸ್ ಮಹಿಳೆಯರಿಗೆ ಅಂತಾನೆ ಹೇಳ್ಬೋದು. ನಿನ್ನೆ ತಾನೇ ಹದ್ನಾಲ್ಕನೇ ಕಂತಿನ ಹಣದಲ್ಲಿ ಇನ್ನೇನ್ ಮೂರು ನಾಲ್ಕು ದಿನದಲ್ಲಿ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ಸಿದ್ದರಾಮಯ್ಯ ಸರ್ ಅವರೇ ಘೋಷಣೆಯನ್ನ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಸೊ ಅವರು ಆ ಮಾತನ್ನ ಹೇಳಿದ್ದು ಯಾವಾಗ ಅಂತ ಹೇಳಿದ್ರೆ ಕಳೆದ ಮೂರ್ ನಾಲ್ಕು ದಿನದಿಂದ, ಓಕೆನಾ. ಅವರು ಇವಾಗ ನುಡಿದಂತೆ ನಡೆದಿದ್ದಾರೆ. ಅಂದ್ರೆ ಏನ್ ಮಾತನ್ನ ಕೊಟ್ಟಿದ್ರು ಅದನ್ನ ಉಳಿಸ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಏನಪ್ಪಾ ಅಂತ ಹೇಳಿ ನೀವು ಗೆಸ್ ಮಾಡ್ತಾನೆ ಇರ್ತೀರಾ. ಖಂಡಿತವಾಗ್ಲೂ ನಿಮ್ಗೆ ಹದಿನಾಲ್ಕನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಓಕೆನಾ. ಈಗ ಆಲ್ರೆಡಿ ಮಹಿಳೆಯರ ಖಾತೆಗೆ ಜಮಾ ಪ್ರಾರಂಭ ಆಗಿದೆ ಅಂತ ಹೇಳ್ಬಿಟ್ಟು ನಿನ್ನೆನೆ ನೋಟಿಫಿಕೇಶನ್ ನ ಕಳಿಸಿರುವಂತದ್ದು. ಹಾಗಾದ್ರೆ ಯಾವ್ಯಾವ ಜಿಲ್ಲೆಗಳಿಗೆ gruhalakshmi yojane ಹದಿನಾಲ್ಕನೇ ಕಂತಿನ ಹಣ ಬಂದಿದೆ ಅಂಡ್ ಯಾರ್ಯಾರಿಗೆಲ್ಲ ಬಂದಿಲ್ಲ ಬಂದಿಲ್ಲ ಅಂತ ಹೇಳಿದ್ರೆ ನಿಮ್ಗಳಿಗೆ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಅಂಡ್ ಅದಿಷ್ಟೇ ಅಲ್ಲ, ಕೇವಲ ಒಂದು ಸಾವಿರ ರೂಪಾಯಿ ಏನಾದ್ರೂ ನೀವೇನಾದ್ರೂ ಟ್ರೇಡಿಂಗ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರಿ ಅಂತ ಹೇಳಿದ್ರೆ ನಿಮ್ಗೆ ಹದಿನೈದು ಸಾವಿರ ರೂಪಾಯಿ ಪ್ರಾಫಿಟ್ ಸಿಗತ್ತೆ. ಅಥವಾ ಎರಡ್ ಸಾವಿರ ರೂಪಾಯಿ ನೀವು ಇನ್ವೆಸ್ಟ್ ಮಾಡಿದ್ರೆ ನಿಮ್ಗೆ ಒಂದು ಇಪ್ಪತ್ತೈದರಿಂದ ಮೂವತ್ ಸಾವಿರ ರೂಪಾಯಿ ಕೇವಲ ಹತ್ತರಿಂದ ಹದಿನೈದು ನಿಮಿಷದೊಳಗಡೆ ಬರುತ್ತೆ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಅದು ನನ್ನ ಹೆಸರಲ್ಲೇ, ಓಕೆನಾ. ಅನಿತಾ ಶಮಂತ್ ಕಡೆಯಿಂದಾನೇ ಈ ರೀತಿ ಟ್ರೇಡಿಂಗ್ ನಡೆಸ್ತಾ ಇದೀವಿ. ಸೊ ಜಸ್ಟ್ ಎರಡ್ ಸಾವಿರ ರೂಪಾಯಿ ನೀವು ಇನ್ವೆಸ್ಟ್ ಮಾಡಿದ್ರೆ ನಿಮ್ಗೆ ವಿತ್ ಇನ್ ಟೆನ್ ಮಿನಿಟ್ಸ್ ಅಲ್ಲಿ ನಿಮ್ಗೆ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಬರುತ್ತೆ ಅಂತ ಹೇಳಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ. ಹಂಗೆ ಆದ್ರೆ ಫೇಕ್ ಪೀಪಲ್ಸ್ ಆ ರೀತಿ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆದಂತ ಡೀಟೇಲ್ಸ್ ನ ನಿಮಗೆ ಕೊಡ್ತೀನಿ. Because ನನ್ನ ಹೆಸರಲ್ಲಿ ಸಾಕಷ್ಟು ಮೋಸ ನಡೀತಾ ಇದೆ. ಏಕೆ ಜನಗಳು ನನ್ನನ್ನ ನಂಬ್ತಾರೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ಬಿಟ್ಟಿರತ್ತೆ, ಹೌದಾ? ಈಗ ನೀವು ನನ್ನನ್ನ ಇಷ್ಟಪಡೋರು ಸಾಕಷ್ಟು ಜನ ಇರ್ತೀರಾ. ನನ್ಗೆ ಸಬ್ಸ್ಕ್ರೈಬರ್ಸ್ ಕೂಡ ತುಂಬಾ ಕಡಿಮೆ ಸಮಯದಲ್ಲಿ ನೀವೆಲ್ಲರೂ ಇದ್ದೀರಾ. ಸೊ ಹಂಗಾಗಿ ನಿಮ್ಗಳಿಗೆ ಮೋಸ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹಲವಾರು ಏನೇನೋ ಮೋಸ ಆಗ್ತಾ ಇದೆ. ಅದನ್ನ ಏನು gruhalakshmi yojane ಆದ್ಮೇಲೆ ನಿಮಗೆ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ರು ಕೂಡ ವಿಡಿಯೋನ ಎಲ್ಲೂ ಕೂಡ ಮಧ್ಯದಲ್ಲಿ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ಫುಲ್ ನೋಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು, ಓಕೆನಾ. ಸೊ ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಅದು ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ಗೆ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ gruhalakshmi yojane ಬಗ್ಗೆ ಮಾತಾಡ್ತೀನಿ. ಅದಾದ ನಂತರ ನನ್ನ ಹೆಸರಲ್ಲಿ ನಿಮ್ಮ ಹತ್ರನೇ ದುಡ್ಡು ಕಟ್ಟಿಸ್ಕೊಂಡು ಯಾವ ರೀತಿ ಮೋಸ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ gruhalakshmi ಹದಿನಾಲ್ಕನೇ ಕಂತಿನ ಹಣ ನೋಡೋದಾದ್ರೆ ನಿನ್ನೆ ಮಧ್ಯಾಹ್ನ ಒಂದು ಗಂಟೆಯಿಂದ ಬಿಡುಗಡೆ ಪ್ರಾರಂಭ ಆಗಿದೆ, ಓಕೆನಾ. ಇವಾಗ ನಿಮ್ಗೆ ಖುಷಿ ಆಗತ್ತೆ ಎಷ್ಟೋ ಜನಗಳಿಗೆ. ಅಂಡ್ ಈಗ ಆಲ್ರೆಡಿ ಬಂದಿರೋರು ಕೂಡ ಖಂಡಿತವಾಗ್ಲೂ ಸಾಕಷ್ಟು ಜನಗಳು ಇದ್ದೇ ಇರ್ತೀರಾ. ನನ್ನ ಸಬ್ಸ್ಕ್ರೈಬರ್ಸ್ ಅಂಡ್ ವ್ಯೂವರ್ಸ್ಗೂ ಕೂಡ ಖಂಡಿತ ಹೇಳ್ತೀನಿ ಬಂದಿರತ್ತೆ. ಯಾಕೆ ಅಂತ ಹೇಳಿದ್ರೆ ಈಗ ಎಲೆಕ್ಷನ್ ಉಪಚುನಾವಣೆ ಬರ್ತಾ ಇದೆ ಅಲ್ವಾ ಹದಿಮೂರನೇ ತಾರೀಕಿಂದ. ಸೊ ಆ ಕಾರಣದಿಂದಾಗಿ ಇಲ್ಲೇನಾಗಿದೆ ಅಂದ್ರೆ ಹದಿನಾಲ್ಕನೇ ಕಂತಿನ ಹಣವನ್ನ ಎಲೆಕ್ಷನ್ ಎಲ್ಲೆಲ್ಲಿ ನಡೀತಾ ಇದೆ ಆ ಜಿಲ್ಲೆಗಳ ಜನಗಳಿಗಂತೂ ಸಾಕಷ್ಟು ಜನಗಳಿಗೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಅಷ್ಟು ಜನಗಳಿಗೆ ಈಗ ಆಲ್ರೆಡಿ ಹದಿನಾಲ್ಕನೇ ಕಂತಿನ ಹಣವನ್ನ ನಿನ್ನೆಯಿಂದನೇ ಬಿಡುಗಡೆ ಮಾಡಿದ್ದಾರೆ. ರಾಮನಗರ ಆಗಿರ್ಬೋದು, ಚನ್ನಪಟ್ಟಣ ಆಗಿರ್ಬೋದು, ಬಳ್ಳಾರಿ, ದಾವಣಗೆರೆ, ಹಾಗೆ ಚಾಮರಾಜನಗರ, ಸೊ ಎಲ್ಲಾ ಕಡೆನೂ ಕೂಡ ಈಗ ಆಲ್ರೆಡಿ ಹದಿನಾಲ್ಕನೇ ಕಂತಿನ ಹಣವನ್ನ ನಿನ್ನೆಯಿಂದನೇ ಬಿಡುಗಡೆ ಪ್ರಾರಂಭ ಮಾಡಿದ್ರು. ನಿನ್ನೆ ಸಾಕಷ್ಟು ಜನಗಳಿಗೆ ಖಂಡಿತವಾಗ್ಲೂ ಹಾಕಿಲ್ಲ, ಕೇವಲ ಇಪ್ಪತ್ತು ಪರ್ಸೆಂಟ್ ಜನಗಳಿಗೆ ಹಾಕಿದ್ದು ಅಷ್ಟೇನೆ. ಬಟ್ ಇವತ್ತು ಬೆಳಿಗ್ಗೆಯಿಂದ ಸೊ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಮಿನಿಮಮ್ ಅಂದ್ರೂ ಸಿಕ್ಸ್ಟಿ ಪರ್ಸೆಂಟ್ ಜನಗಳಿಗೆ ಇವತ್ತು Gruhalakshmi 14ನೇ ಕಂತಿನ ಹಣ ಖಂಡಿತ ಬಂದಿರುತ್ತೆ. ಒಂದ್ಸತಿ ನಿಮ್ಮ ಒಂದು ಅಕೌಂಟ್ ನ ಚೆಕ್ ಮಾಡ್ಕೊಳ್ಳಿ, ಅಥವಾ ನಿಮ್ಗೆ ಮೆಸೇಜ್ ಬಂದಿರುತ್ತೆ, ಅದನ್ನ ನೋಡ್ಕೊಳ್ಳಿ. Two thousand rupees credited to your account ಅಂತ ಏನೋ ಬಂದಿರತ್ತೆ, ಓಕೆನಾ? ಅದು Gruhalakshmi ದೇ ಆಗಿರತ್ತೆ. ಅಂಡ್ ಇದು ಈಗ ನಾನು ಯಾವ ಜಿಲ್ಲೆ ಹೇಳಿದೆ ಅಷ್ಟಕ್ಕೆ ಮಾತ್ರ ಅಲ್ಲ, ಎಲ್ಲಾ ಜಿಲ್ಲೆಯ ಜನಗಳಿಗೂ ಕೂಡ ಹದಿನಾಲ್ಕನೇ ಕಂತಿನ ಹಣವನ್ನ ಜಮಾ ಪ್ರಾರಂಭ ಮಾಡಿದೀವಿ ಅಂತಾನೆ ನೋಟಿಫಿಕೇಶನ್ ಕಳಿಸಿದ್ದಾರೆ. ಆದ್ರೆ ಈಗ ಎಲೆಕ್ಷನ್ ಎಲ್ಲಿ ಇಲ್ಲ ಉಪಚುನಾವಣೆ, ಆ ಜಿಲ್ಲೆಗಳಿಗೆ ಸ್ವಲ್ಪ ತಡ ಆಗತ್ತೆ. ಆಕ್ಚುಲಿ ಇವತ್ತು ಬರತ್ತೆ, ಇವತ್ತು ಸಂಜೆ ಒಳಗಡೆ ಎಲ್ರಿಗೂ ಬರತ್ತೆ. ಇವತ್ತು ಬಂದಿಲ್ಲ ಅಂತ ಅಂದ್ರೂ ಕೂಡ ನಾಳೆ ನಾಡಿದ್ರಲ್ಲಿ ನಿಮ್ಗಳಿಗೆ ಯಾರ್ಯಾರಿಗೆಲ್ಲ ಬಂದಿಲ್ಲ ಅವ್ರಿಗೆಲ್ರಿಗೂ ಕೂಡ ಹದಿನಾಲ್ಕನೇ ಕಂತಿನ ಹಣ ಬಂದೇ ಬರುತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ಅಂದ್ರೆ ಒಂದು ನಾಲ್ಕರಿಂದ ಐದ್ ದಿನನಾದ್ರೂ ಬೇಕೇ ಬೇಕಲ್ವಾ ಎಲ್ರದ್ದು ಕಂಪ್ಲೀಟ್ ಮಾಡ್ಲಿಕ್ಕೆ. ನಾಲ್ಕೈದ್ ದಿನ ಯಾಕೆ, ಒಂದು ವಾರಗಟ್ಲೆ ತಗೊಂತಾರೆ. ಬಟ್ ಹೇಳೋದು ಹಂಗಂತ ಹೇಳ್ತಾರೆ. ಬಟ್ ಹೇಳೋದೇನು ಅಂದ್ರೆ ಇನ್ ಎರಡ್ ಮೂರ್ ದಿನದಲ್ಲಿ ಎಲ್ರಿಗೂ ಕ್ಲಿಯರ್ ಮಾಡ್ತೀವಿ, ನಿನ್ನೆಯಿಂದಾನೇ ಸ್ಟಾರ್ಟ್ ಮಾಡಿರೋದಲ್ವಾ ಜಮಾ ಮಾಡೋದು ಅಂತ ಹೇಳಿ ತಿಳಿಸಿದ್ದಾರೆ. ಬಟ್ ಹಾಸನ ಜಿಲ್ಲೆ, ತುಮಕೂರು ಜಿಲ್ಲೆ, ಮೈಸೂರು ಜಿಲ್ಲೆ ನಮಗ್ ಬಂದಿಲ್ಲ ಅನಿತಾ ಅಂತ ಹೇಳಿ ಖಂಡಿತ ನೀವು ಕಮೆಂಟ್ ಮಾಡ್ತೀರಾ, ನಿಮ್ಗೂ ಬರುತ್ತೆ, ಕಾಯಿರಿ, ಓಕೆನಾ? ಇಷ್ಟು ದಿನನೇ ಕಾಯ್ಕೊಂಡು ಬಂದಿದ್ದೀರಾ, ಇವತ್ ನಿನ್ನೆ ಬಿಡುಗಡೆ ಆಗಿದೆ ಅಂದ್ರೆ ಇವತ್ತು ನಾಳೆ ಕಾಯೋಕೇನು, ಹೌದಲ್ವಾ? ಸೊ ಖಂಡಿತ ಬರುತ್ತೆ. ಬಂದಾದ್ಮೇಲೆ ನಮ್ಗೆ ಬಂತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾಕೆಂದ್ರೆ ನಾನು ಕೂಡ ನಿಮ್ಗೋಸ್ಕರನೇ ಅಲ್ಲಿ ಇಲ್ಲಿ ಇನ್ಫಾರ್ಮೇಶನ್ ಎಲ್ಲ ಕರೆಕ್ಟ್ ಆದಂತ ಇನ್ಫಾರ್ಮೇಶನ್ ನ ಕಲೆಕ್ಟ್ ಮಾಡಿ ನಿಮ್ಗೆ ವಿಷಯವನ್ನ ಮುಟ್ಟಿಸ್ತಾ ಇರ್ತೀನಿ. ನೀವು ಕಮೆಂಟ್ ಮಾಡಿ ತಿಳಿಸಿದಾಗ ನನ್ಗೆ ಅದಕ್ಕಿಂತ ಖುಷಿ ಬೇರೆ ಏನೂ ಇಲ್ಲ, ಓಕೆನಾ? ಸೊ ನಿಮಗೆ ದುಡ್ಡು ಬಂದ್ರೆ ಎಷ್ಟು ಖುಷಿ ಆಗುತ್ತೋ, ನೀವು ನನಗೆ ಕಮೆಂಟ್ ಮಾಡಿದಾಗ ಅಷ್ಟು ಖುಷಿ ನನ್ಗಾಗತ್ತೆ. ಓಕೆ, ನನ್ ಮೇಲೆ ಏನೋ ಒಂದ್ ಸ್ವಲ್ಪ ನಂಬಿಕೆ ಇಟ್ಕೊಂಡಿದ್ದಾರೆ ಜನ. ಓಕೆ, ಎಲ್ಲೋ ಒಂದ್ ಕಡೆ ನನ್ ಮೇಲೆ ನಂಬಿಕೆ ಇಟ್ಟು ನನ್ನ ಚಾನಲ್ ನ ನೋಡ್ತಾ ಇದ್ದಾರೆ. ಅವ್ರಿಗೆ ನಿಜವಾಗ್ಲೂ ವರ್ತ್ ಅನ್ನಿಸ್ಬೇಕು ಅಂದ್ರೆ ನಿಜಾಂಶವನ್ನೇ ನನ್ನ ಚಾನಲ್ ನಲ್ಲಿ ನಾನು ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ನನ್ಗೂ ಕೂಡ ಇನ್ನೂ ಹೆಚ್ಚು ಕುತೂಹಲ ಬರುತ್ತೆ. ಅಂಡ್ ಅದೇ ಕೆಲಸವನ್ನ ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ, ಓಕೆನಾ? ಇದಿಷ್ಟು ಈಗ gruhalakshmi yojane ಬಗ್ಗೆ ಗುಡ್ ನ್ಯೂಸ್ ಏನು ಅಂತ ಹೇಳಿ ನಿಮಗೆ ಗೊತ್ತಾಗಿದೆ. ಅಂಡ್ ಎಷ್ಟೋ ಜನ ಅನ್ನಭಾಗ್ಯ ಯೋಜನೆದು ದುಡ್ಡು ಸರಿಯಾಗಿ ಬರ್ತಾ ಇಲ್ಲ ಅನಿತಾ, ಕಳೆದ ಮೂರ್ ತಿಂಗಳಿಂದ ಕೆಲವೊಬ್ರಿಗೆ ನಮಗೆ ಬಂದೇ ಇಲ್ಲ ಅಂತ ಕೂಡ ಹೇಳ್ತಾ ಇದ್ದೀರಾ. ಸೊ ಈಗ ಮತ್ತೆ ಅನ್ನಭಾಗ್ಯ ಯೋಜನೆ ಹಣವನ್ನು ಕೂಡ ಬಿಡುಗಡೆ ಮಾಡಿದೀವಿ ಅಂತಾನೆ ತಿಳಿಸ್ತಾ ಇದ್ದಾರೆ. ಅಂದ್ರೆ ಪೆಂಡಿಂಗ್ ಇತ್ತಲ್ಲ ಹಣ, ಸೊ ಯಾರ್ಯಾರಿಗೆಲ್ಲ ಬಂದಿಲ್ಲ ಆ ಪೆಂಡಿಂಗ್ ಹಣವನ್ನ ಒಂದ್ ತಿಂಗಳದು ಎರಡ್ ತಿಂಗಳದು ಸೇರಿಸಿ ಹಾಕ್ತಾ ಇದ್ದಾರೆ. ಸೊ ಆಹಾರ ಇಲಾಖೆಯಿಂದಾನೇ ಬಂದಿರುವಂತ ಮಾಹಿತಿ. ನೋಡೋಣ, ಇನ್ನೊಂದ್ ಸ್ವಲ್ಪ ದಿನ ವೆಯ್ಟ್ ಮಾಡಿ, Gruhalakshmi ದೆಲ್ಲ ಕಳೆದು ಬಿಡ್ಲಿ, ಯಾಕೆಂದ್ರೆ ಎಲೆಕ್ಷನ್ ಎಲ್ಲ ಇದೆಯಲ್ಲ, ಅದಾದ್ಮೇಲೆ ಕರೆಕ್ಟ್ ಆದಂತ ಮಾಹಿತಿಯನ್ನ ನಾನು ತಗೊಂಡು ನಿಮ್ ಮುಂದೆ ಬಂದು ತಿಳಿಸ್ಕೊಡ್ತೀನಿ, ಓಕೆನಾ? ಅಂಡ್ ಇನ್ನೊಂದ್ ಮಾತು, ಸ್ವತಃ ನಮ್ಮ ಸಿಎಂ ಸಿದ್ದರಾಮಯ್ಯ ಸರ್ ಅವರಾಗಿರ್ಬೋದು ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಆದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಆಗಿರ್ಬೋದು, ಕೇಳ್ತಾ ಇರೋದು ಒಂದೇ ಮಾತು, ದಯಮಾಡಿ ನಾವ್ ಏನು ಈಗ ಐದು ಗ್ಯಾರಂಟಿಗಳನ್ನ ಕೊಟ್ಟಿದೀವೋ ನಿಮ್ಮ ಎಲ್ರಿಗೂ ಒಳ್ಳೇದಾಗ್ಲಿ ಅಂತಾನೆ ಕೊಟ್ಟಿದೀವಿ. ನಾವು ಕೂಡ ಎರಡ್ ಸಾವಿರ ರೂಪಾಯಿಂದ ನಿಮ್ಗೇನು ಬೆಳ್ಳಿ ಬಂಗಾರ ಬರೋದಿಲ್ಲ, ಆದ್ರೂ ಕೂಡ ಇವತ್ತಿನ ದಿನದಲ್ಲಿ ನೀವು ನೋಡೇ ಇದ್ದೀರಾ ಎಲ್ಲಾ ಬೆಲೆ ಏರಿಕೆ ಜಾಸ್ತಿನೇ ಇದೆ. ಅದ್ರ ಮಧ್ಯದಲ್ಲಿ ನಾವ್ ಈ ರೀತಿ ನಿಮ್ಗೆ ಎರಡ್ ಸಾವಿರ ರೂಪಾಯಿ ದುಡ್ಡನ್ನ ಕೊಡೋದು gruhalakshmi yojane ಅಡಿ, ಹಾಗೆ ಉಚಿತ ಬಸ್ ಪ್ರಯಾಣ ಕೊಟ್ಟಿರೋದು, ಹಾಗೆ ಗೃಹ ಜ್ಯೋತಿ ಕರೆಂಟ್ ಬಿಲ್ ಅಲ್ಲೂ ಉಳಿಸ್ತಾ ಇದೀವಿ, ಹಾಗೆ ಅನ್ನಭಾಗ್ಯ ಯೋಜನೆ ಹಣ ಅಲ್ಲೂ ಕೂಡ ನಿಮ್ಗೆ ದುಡ್ಡನ್ನ ಕೊಡ್ತಾ ಇದೀವಿ. ಅಲ್ಲಿ ಇಲ್ಲಿ ಹೇಗೋ ಐದು ಗ್ಯಾರಂಟಿ ಯೋಜನೆಗಳಿಂದ ನಿಮ್ಗೆ ಮಿನಿಮಮ್ ಅಂದ್ರೆ ಒಂದ್ ನಾಲ್ಕರಿಂದ ಐದ್ ಸಾವಿರ ರೂಪಾಯಿ ನಾವು ನಿಮ್ಗೆ ಸೇವ್ ಮಾಡ್ತಾ ಇದೀವಲ್ವಾ, ದಯಮಾಡಿ ನಿಮ್ಮ ವೋಟ್ ನಮ್ಗೆ ಬೇಕು ಅಂತ ಹೇಳಿ ಅವ್ರು ಕೇಳ್ಕೊಂತಾ ಇದ್ದಾರೆ. ಸೊ ಅವರು ತುಂಬಾ ಗ್ಯಾರಂಟಿ ಕೂಡ ಇಟ್ಕೊಂಡ್ಬಿಟ್ಟಿದ್ದಾರೆ. ಅಟ್ಲೀಸ್ಟ್ ಈ ಸಲನಾದ್ರೂ ನಮ್ಗೆ ಉಪಚುನಾವಣೆಯಲ್ಲಿ ಕೈ ಬಿಡೋದಿಲ್ಲ ನಮ್ಮ ಜನಗಳು, ನಮ್ಮ ಕಾಂಗ್ರೆಸ್ ಅನ್ನ ಮತ್ತೆ ಏನು ಅಧಿಕಾರಕ್ಕೆ ತರ್ತಾರೆ ಈ ಒಂದು ಕ್ಷೇತ್ರಗಳಲ್ಲಿ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ನೋಡಿ, ಎಲ್ಲ ನಿಮಗ್ ಬಿಟ್ಟಿದ್ದೆ. ಕಾಂಗ್ರೆಸ್ಗಾದ್ರೂ ಓಟ್ ಹಾಕಿ, ಬಿಜೆಪಿಗಾದ್ರೂ ಹಾಕಿ, ದಳಕ್ಕಾದ್ರೂ ಹಾಕಿ. ಸೊ ಒಟ್ಟಾರೆ ನಿಮ್ಗೆ ಎಲ್ಲಿ ಅನುಕೂಲ ಆಗತ್ತೆ, ನಿಮ್ಗೆ ಎಲ್ಲಿ ಒಳ್ಳೇದಾಗತ್ತೆ, ದೇಶಾಭಿವೃದ್ಧಿ ಯಾವ ತರ ಆಗತ್ತೆ ಅಂತ ನಿಮಗೆ ಗೊತ್ತಿರತ್ತೆ. ಜನಗಳಿಗಿಂತ ಹೆಚ್ಚು ಇನ್ಯಾರಿಗೂ ಗೊತ್ತಿರೋದಿಲ್ಲ. ನಿಮ್ಮ ಮನಸ್ಸಿಗೆ ಏನ್ ಅನ್ಸುತ್ತೋ ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಅಂಡ್ ದೇವೇಗೌಡರು ಕೂಡ ಒಂದ್ ಮಾತು ಹೇಳ್ತಾ ಇದ್ದಾರೆ, ರಾಜ್ಯದ ಬೊಕ್ಕಸವನ್ನೇ ಖಾಲಿ ಮಾಡ್ತಾ ಇದ್ದಾರೆ ಈ ಕಾಂಗ್ರೆಸ್ ಅವರು, ಈ ಸಿ ಎಂ ಸಿದ್ದರಾಮಯ್ಯನ ನಂಬಕ್ ಹೋಗ್ಬೇಡಿ, ನೀವು ನನ್ಗೆ ಹಾಕಿ, ನನ್ನ ಮೊಮ್ಮಗಂಗೆ ಹಾಕಿ, ಅಂದ್ರೆ ನಿಖಿಲ್ ಕುಮಾರಸ್ವಾಮಿ ಅವರು ನಿಂತಿದ್ದಾರೆ ಅಲ್ವಾ, ಸೊ ನನ್ ಮೊಮ್ಮಗನ್ನ ಗೆಲ್ಸಿ ಅಂತ ಹೇಳ್ಬಿಟ್ಟು ಪಾಪ ಅವ್ರು ಕಣ್ಣೀರ್ ಇಡ್ತಾ ಇದ್ದಾರೆ. ಈ ಕಡೆ ಸಿದ್ದರಾಮಯ್ಯ ಸರ್ ಅವ್ರು ಹೇಳ್ತಾರೆ, ನಿಮ್ ಕಣ್ಣೀರ್ಗೆಲ್ಲ ನಮ್ಮ ಜನ ಬಗ್ಗೋದಿಲ್ಲ, ಸೊ ನೀವು ನಿಮ್ ಮಕ್ಕಳು ಮೊಮ್ಮಕ್ಕಳನ್ನ ಬೆಳೆಸೋದಿಕ್ಕೆ ನೋಡ್ತಾ ಇದ್ದೀರಾ ಹೊರತು ಇಲ್ಲಿ ದೇಶನಾಗ್ಲಿ ರಾಜ್ಯವನ್ನ ಬೆಳವಣಿಗೆಯನ್ನ ನೋಡ್ತಾ ಇಲ್ಲ, ಯಾವ ಬೊಕ್ಕಸವನ್ನು ಖಾಲಿ ಆಗಿಲ್ಲ. ನೀವ್ ಹೇಳಿದ ತಕ್ಷಣ ನಮ್ಮ ಜನತೆ ಚೇಂಜ್ ಆಗೋದಿಲ್ಲ, ಸರ್ಕಾರನ ಕೈ ಹಿಡಿಯೋದು ಕೈ ಬಿಡೋದು ನಮ್ಮ ಜನಗಳಿಗೆ ಗೊತ್ತಿರುತ್ತೆ ಅಂತ ಹೇಳ್ಬಿಟ್ಟು ಈ ಕಡೆ ಅವರು ಅವ್ರಿಗೆ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ. ಒಟ್ಟಾರೆ ಎಲೆಕ್ಷನ್ ಮುಗ್ದಾಗ ನೋಡ್ಬೇಕು, ಕಾಯ್ದು ನೋಡ್ಬೇಕು ಯಾರು ಜನ ಯಾರ ಪರವಾಗಿ ನಿಂತಿದ್ದಾರೆ ಅನ್ಬಿಟ್ಟು. ಸೊ ಏನೇ ಆಗಿರ್ಲಿ, ಹದ್ನಾಲ್ಕನೇ ಕಂತಿನ ಹಣವನ್ನ ತಗೊಂಡಿದ್ದೀರಾ, ಖುಷಿಯಾಗಿರಿ, ಓಕೆನಾ? ಸೊ ಬನ್ನಿ ಹಾಗಾದ್ರೆ ಈಗ ನನ್ನ ಹೆಸರಲ್ಲಿ ಏನ್ ಮೋಸ ಆಗ್ತಾ ಇದೆ ಅನ್ಬಿಟ್ಟು ಫಸ್ಟ್ ತಿಳಿಸ್ಕೊಡ್ತೀನಿ. ನಿಜವಾಗ್ಲೂ ಒಂದು ಕ್ಷಣ ನನಗೆ ಬೇಜಾರಾಯ್ತು, ಹಂಗಂತ ಬೇಜಾರ್ ಮಾಡ್ಕೊಂಡು ಕೂತ್ಕೊಂಡ್ರೆ, ಸೊ ನಾನು ಬೇಜಾರ್ ಮಾಡ್ಕೊಂಡು ಸುಮ್ನೆ ಕೂತಿದ್ರೆ ಆಗತ್ತಾ? ಇಲ್ಲ. ಅನಿತಾ ಶಮಂತ್ ಅನ್ನೋ ಒಂದು ಹೆಸರಲ್ಲೇ ನಂದೇ ಪ್ರೊಫೈಲ್ ಪಿಕ್, ಓಕೆನಾ? ಈಗ ಯೂಟ್ಯೂಬ್ ಅಲ್ಲೆಲ್ಲ ನೋಡಿರ್ತೀರಾ, ಯಾವ್ದೋ red colour sari, sorry pink colour sari ಹಾಕಿದೀನಿ ಅಂಡ್ ಗ್ರೀನ್ ಕಲರ್ ಬ್ಲೌಸ್ ಹಾಕಿದೀನಿ ಅಲ್ವಾ, ಅದೇ ಫೋಟೋ ನಂದು ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲೂ ಕೂಡ ಇದೆ, ಅನಿತಾ ಶಮಂತ್ ಅಂತಾನೆ, ಅನಿತಾ ಶಮಂತ್ ಅಕಾಡೆಮಿ ಅಂತ ಇದೆ. ಸೊ ಅದೇ ಹೆಸರಲ್ಲಿ ಬೇರೆ ಒಬ್ರು ಫೇಕ್ ಪೀಪಲ್ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಸೊ ಅನಿತಾ ಶಮಂತ್ ಅಕಾಡೆಮಿ ಅಂತಾನೆ ಇಟ್ಕೊಂಡು ನಂದೇ ಫೋನ್ ನಂಬರ್ ಎಲ್ಲ ಹಾಕೊಂಡು ನಂದೇ ಯೂಟ್ಯೂಬ್ ಚಾನಲ್ ಇದೆ ಅನ್ನೋ ರೀತಿನಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಪೇಜ್ ನ ಕ್ರಿಯೇಟ್ ಮಾಡಿದ್ದಾರೆ. ಇಲ್ಲಿ ನಾನು ಡಿಸ್ಪ್ಲೇ ಮಾಡ್ತೀನಿ ಅದು ಯಾವ್ದು ಅಕೌಂಟ್ ಅನ್ಬಿಟ್ಟು. ಮೇ ಬಿ ಒಂದ್ ಮುನ್ನೂರ ಎಂಬತ್ತು ಜನನೋ ನಾನೂರು ಜನನೋ ಫಾಲೋವರ್ಸ್ ಇದ್ದಾರೆ ಅವ್ರಿಗೆ, ಫೇಕ್ ಇರೋರ್ಗೆ, ಓಕೆನಾ? ಬಟ್ ನಮ್ಮ ಜನಗಳು ಏನ್ ತಿಳ್ಕೊಂಡಿದ್ದಾರೆ ಅಂದ್ರೆ ಅದು ಕೂಡ ಅನಿತಾ ಶಮಂತ್ ಅವ್ರದೇ ಇನ್ಸ್ಟಾಗ್ರಾಮ್ ಪೇಜ್ ಅಂತ ತಿಳ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ನೀವು ಯಾರು ಕೂಡ ಆ ಪೇಜ್ ಇಂದ ಮೋಸ ಹೋಗಕ್ ಹೋಗ್ಬೇಡಿ. ನನ್ಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ಎಂಬತ್ತೈದು ಸಾವಿರಕ್ಕಿಂತ ಜಾಸ್ತಿ ಜನ ಫಾಲೋವರ್ಸ್ ಇದ್ದಾರೆ, ಓಕೆನಾ? ಅಂಡ್ ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಸೊ ನನ್ನ ಹೆಸರಲ್ಲಿ ಅಕೌಂಟ್ ನ ಇನ್ಸ್ಟಾಗ್ರಾಮ್ ಪೇಜ್ ನಲ್ಲಿ ಕ್ರಿಯೇಟ್ ಮಾಡ್ಬಿಟ್ಟು ನನ್ನ ಫಾಲೋವರ್ಸ್ ಗಳನ್ನ ನೋಡ್ಕೊಂಡ್ಬಿಟ್ಟಿದ್ದಾರೆ. ನನ್ನ ಫಾಲೋವರ್ಸ್ ಗಳಿಗೆ ಅವರೇ ಮೆಸೇಜ್ ಮಾಡೋದು ಇನ್ಸ್ಟಾಗ್ರಾಮ್ ಅಲ್ಲಿ, ಓಕೆನಾ? ಹಾಯ್ ಅಂತ ಮೆಸೇಜ್ ಹಾಕೋದು. ಪಾಪ ನಮ್ ಜನಗಳು ಏನ್ ಮಾಡ್ತಾರೆ, ಓಕೆ ಅನಿತಾ ಶಮಂತ್ ನಮ್ಗೆ ಮೆಸೇಜ್ ಮಾಡಿದಾರಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ಯಾಕೆ ಅನ್ಬಿಟ್ಟು ಹಾಯ್ ಮೇಡಮ್, ಹಲೋ ಮೇಡಮ್ ಅಂತ ಹೇಳ್ಬಿಟ್ಟು ಇವ್ರು ರಿಪ್ಲೈ ಮಾಡ್ತಾರೆ. ಇವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ಅವ್ರ ಹತ್ರ ಕಾನ್ವರ್ಸೇಷನ್ ನಡೆಸ್ತಾ ಇದ್ದಾರೆ. ಈ ರೀತಿ ಏನೋ ಟ್ರೇಡಿಂಗ್ ಇದೆ, ನೀವು ಒಂದ್ ಸಾವಿರ ರೂಪಾಯಿ ಕಟ್ಟಿದ್ರೆ ನಿಮ್ಗೆ ಏಳ್ ಸಾವಿರ ಸಿಗುತ್ತೆ, ಎರಡ್ ಸಾವಿರ ರೂಪಾಯಿ ಕಟ್ಟಿದ್ರೆ ಹದಿನೈದು ಸಾವಿರ ಸಿಗತ್ತೆ, ಓಕೆನಾ? ಅಥವಾ ಮೂರ್ ಸಾವಿರ ಕಟ್ಟಿದ್ರೆ ಇಪ್ಪತ್ ಸಾವಿರ ಸಿಗತ್ತೆ. ಇಲ್ಲಿ ಹಾಕ್ತೀನಿ ನೋಡಿ, ಇದೇ ಮೆಸೇಜ್ಗಳು ಕಾಮನ್ ಆಗಿ ಎಲ್ಲಾ ಜನಗಳಿಗೂ ಕಳಿಸ್ತಾ ಇದ್ದಾರೆ. ಸೊ ಎಷ್ಟೋ ಜನ ಪಾಪ ದುಡ್ಡನ್ನು ಕಳ್ಕೊಂಡಿದ್ದಾರೆ ಈಗ ಆಲ್ರೆಡಿ, ಓಕೆನಾ? ಸೊ ಒಂದ್ ಸಾವಿರ ಕಟ್ಟಿದಾರೋ ಎರಡ್ ಸಾವಿರ ಕಟ್ಟಿದಾರೋ ಗೊತ್ತಿಲ್ಲ. ನನ್ನ ಫೋನ್ ನಂಬರ್ಗೆ ಡೈರೆಕ್ಟ್ ಆಗಿ ಮೆಸೇಜ್ ಆಗ್ತಾ ಇದ್ದಾರೆ ಒಬ್ರು, ಈ ತುಂಬಾ ಜನ ಅಲ್ಲ, ಒಬ್ರು ಮಾತ್ರ, ಮ್ಯಾಮ್ ನನ್ ದುಡ್ಡು ವಾಪಸ್ ಕೊಡಿ, ಮ್ಯಾಮ್ ನನ್ ದುಡ್ಡು ವಾಪಸ್ ಕೊಡಿ. ನಾನು ಯಾಕೆ ಹಿಂಗ್ ಮಾಡ್ತಿದ್ದಾರೆ, ನಾನ್ ಯಾವ ದುಡ್ಡು ಇಸ್ಕೊಂಡಿದ್ದೀನಿ ಯಾರ ಹತ್ರ ಅಂತ ದೇವ್ರಣೆ ನಂಗೆ ಬೇಜಾರಾಗೋಯ್ತು. ನನ್ನ ನಂಬರ್, ನನ್ನ ಫೋನ್ ಪೇ ನಂಬರೇ ನಿಮಗೆ ಗೊತ್ತಿರೋದಿಲ್ಲ, ನನ್ನ ಹತ್ರ ಯಾಕೆ ದುಡ್ಡು ಕೇಳ್ತಾ ಇದ್ದೀರಾ, ಯಾವ ದುಡ್ಡು ಕಟ್ಟಿದ್ದೀರಾ ನೀವು ಅಂತ ಹೇಳಿ ನಾನು ಅವ್ರಿಗೆ ಕೇಳ್ತಾ ಇದ್ದೀನಿ. ಇಲ್ಲ ನೀವೇ ನನ್ಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಹಾಕಿದ್ರಿ ಟ್ರೇಡಿಂಗ್ ಅಂತ ಹೇಳ್ಬಿಟ್ಟು, ನಿಮ್ಗೆ ನಾನು ದುಡ್ಡು ಕಟ್ಟಿದ್ದೀನಿ, ನನ್ಗೀಗ ಯಾವ ದುಡ್ಡು ಬಂದಿಲ್ಲ, ಎರಡ್ ಸಾವಿರ ರೂಪಾಯಿ ಕಟ್ಟಿದ್ದೀನಿ, ನನ್ಗೆ ಯಾವ್ದು ಹದಿನೈದು ಸಾವಿರ ರೂಪಾಯಿ ಬರ್ತಾ ಇಲ್ಲ ನೀವು ಹೇಳ್ದಂಗೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ದೇವ್ರಾಣೆ ಹೇಳ್ತೀನಿ, ಈ ಕೆಲಸವನ್ನ ಯಾರು ಮಾಡ್ತಾ ಇದ್ದೀರೋ ನಿಜವಾಗ್ಲೂ ನೀವು ಹಾಳಾಗಿ ಹೋಗ್ತೀರಾ. ಸೋಷಿಯಲ್ ಮೀಡಿಯಾದಲ್ಲಿ ಈ ತರ ಮಾತು ನಾನು ಆಡಬಾರ್ದು. ಸೋಷಿಯಲ್ ಮೀಡಿಯಾ ಅಂತ ಅಲ್ಲ, ನಾನು ರಿಯಲ್ ಲೈಫಲ್ಲೂ ಈ ರೀತಿ ವರ್ಡ್ಸ್ ನ ಯಾರಿಗೂ ಯೂಸ್ ಮಾಡೋದಿಲ್ಲ. ಬಟ್ ನನ್ನ ಹೆಸರು ಹೇಳ್ಕೊಂಡು ನಮ್ ಜನಗಳಿಗೆ ಮೋಸ ಮಾಡ್ತಾ ಇದೀರಲ್ಲ, ಯಾವತ್ತೂ ಉದ್ಧಾರ ಆಗಲ್ಲ. ಇವತ್ತು ನಮ್ ಜನಗಳ ಹತ್ರ ಎರಡ್ ಸಾವಿರ ರೂಪಾಯಿ ಮೂರ್ ಸಾವಿರ ರೂಪಾಯಿ ನನ್ನ ಹೆಸರು ಹೇಳ್ಕೊಂಡು ನೀವು ತಗೊಂತಾ ಇರ್ಬೋದು. ಮುಂದೆ ಒಂದಿನ ನಿಮ್ಮ ಅಪ್ಪ ಅಮ್ಮ ಇದ್ದಾರೋ, ನಿಮ್ಮ ಹೆಂಡತಿ ಮಕ್ಳಿದಾರೋ, ಯಾರು ಮಾಡ್ತಾ ಇದ್ದೀರಾ ಅವ್ರುಗಳು ಚೆನ್ನಾಗಿ ಅನುಭವಿಸ್ತೀರಾ. ದೇವ್ರೊಬ್ಬ ನೋಡ್ತಾ ಇರ್ತಾನೆ ಮೇಲೆ, ಓಕೆನಾ? ಅದ್ರಲ್ಲೂ ನನ್ನಂತವಳ ಹೆಸರನ್ನ ನೀವು ಬಳಸ್ಕೊಳ್ಳೋದು, ಜನಕ್ಕೆ ಯಾರು ಒಳ್ಳೇದ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ನೋಡಿನೇ ಅಂತವ್ರ ಹೆಸರನ್ನ ಇವ್ರು ಬಳಕೆ ಮಾಡ್ಕೊಂಡು ದುರುಪಯೋಗ ಮಾಡ್ಕೊಂಡು ನಮ್ಮ ಹೆಸರಲ್ಲಿ ಮೋಸ ಮಾಡ್ತಿದ್ದಾರೆ ಅಂತ ಹೇಳಿದಾಗ ನಾನೇನ್ ಇಲ್ಲಿ ಸುಮ್ನೆ ಕೈ ಕೊಟ್ಕೊಂಡು ಕೂತಿಲ್ಲ, ಓಕೆನಾ? ಯಾರು ಫೇಕ್ ಮಾಡಿದ್ದಾರೆ, ಆಲ್ರೆಡಿ ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೂಡ ರಿಜಿಸ್ಟರ್ ಮಾಡಿದೀನಿ. ಅತಿ ಬೇಗನೆ ಆ ಅಕೌಂಟ್ ಬ್ಲಾಕ್ ಕೂಡ ಮಾಡಿಸ್ತೀನಿ, ಓಕೆನಾ? ಆದ್ರೆ ಇನ್ ಮುಂದೆ ನನ್ನ ಹೆಸರು ಮಾತ್ರ ಅಲ್ಲ, ಬೇರೆ ಯಾರ್ದೇ ಹೆಸರಿಟ್ಕೊಂಡು ಈ ರೀತಿ ಏನೋ ಕೆಲಸ ಕೊಡಿಸ್ತೀವಿ ಅಥವಾ ಇನ್ನೇನೋ ನಿಮ್ಮ ಹತ್ರ ದುಡ್ಡು ಕಟ್ಟಿ ಒಂದ್ ಸಾವಿರ ಎರಡ್ ಸಾವಿರ ರೂಪಾಯಿ ಕಟ್ಟಿ ಐದ್ ಸಾವಿರ ಕಟ್ಟಿ ಈಗಲೇ ಟ್ರೇಡಿಂಗ್ ಅಲ್ಲಿ ಏನ್ ಲಾಟ್ರಿನ ಅದು ಎರಡ್ ಸಾವಿರ ರೂಪಾಯಿ ಕಟ್ಟಿದ ತಕ್ಷಣ ಇಪ್ಪತ್ ಸಾವಿರ ಅವ್ನ್ ತಂದು ಕೊಡೋದಿಕ್ಕೆ, ದಯವಿಟ್ಟು ನನ್ನ ಹೆಸರಲ್ಲಿ ನಿಮ್ಗೆ ಯಾವುದೇ ಮೆಸೇಜ್ ಬರ್ಲಿ ಅನಿತಾ ಶಮಂತ್ ಅನ್ಬಿಟ್ಟು ಯಾರು ಕೂಡ ರಿಪ್ಲೈ ಮಾಡಕ್ಕೆ ಹೋಗ್ಬೇಡಿ, ಅದು ಪಕ್ಕಾ ಫೇಕ್ ಆಗಿರುತ್ತೆ. ಇನ್ಸ್ಟಾಗ್ರಾಮ್ ಅಲ್ಲಿ ಅಂತೂ ಮೆಸೇಜ್ ಬರ್ತಾ ಇದೆ. ಅಂಡ್ ಇವತ್ತು ಬೆಳಿಗ್ಗೆ ಒಬ್ರು ಮೇಲ್ ಕೂಡ ಮಾಡಿದ್ರು ವಿನಯ್ ಅಂತ ಹೇಳ್ಬಿಟ್ಟು, ಅದನ್ನು ಮೇಲ್ ಹಾಕಿರ್ತೀನಿ. Hi Anita ma'am, one of the account created in your name in Instagram and they are asking to make investment ಅಂತ ಹೇಳಿ ಅವ್ರು ಹಾಕಿದ್ರು. ನಿಮ್ಮ ಹೆಸರು ಹೇಳ್ಕೊಂಡು ಈ ರೀತಿ ಇನ್ವೆಸ್ಟ್ ಮಾಡಿ ನಿಮ್ಗೆ ಇನ್ನೂ ಜಾಸ್ತಿ ದುಡ್ಡು ಬರೋ ರೀತಿ ಮಾಡ್ತೀನಿ ಅಂತಿದ್ದಾರೆ, ಮೇ ಬಿ ಇದು ಫೇಕ್ ಅನ್ಸುತ್ತೆ ಮೇಡಮ್, ನೀವು ಅಂತ ನನ್ಗೆ ಅನ್ನಿಸ್ತಾ ಇಲ್ಲ ಅನ್ಬಿಟ್ಟು ಅವ್ರ ಪಾಪ ನನಗೆ ಪರ್ಸನಲ್ ಆಗಿ ಬಂದು ಅನಿತಾ ಶಮಂತ್ ಮೇಲ್ ಐಡಿ ಇದೆಯಲ್ಲ ಅದಕ್ಕೆ ಮೇಲ್ ಮಾಡಿದ್ದಾರೆ. ನನಗೆ ಈಗ ಆಲ್ರೆಡಿ ಎರಡ್ ಮೂರ್ ದಿನದಿಂದನೇ ಈ ವಿಷಯ ಗೊತ್ತಾಗ್ತಾ ಇತ್ತು, ಹೌದಾ ಅಂತ ಹೇಳ್ಬಿಟ್ಟು ನಾನ್ ಚೆಕ್ ಮಾಡಕ್ ಹೋದ್ರೆ ನಿಜವಾಗ್ಲೂ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಇಂದ ಅವ್ರದ್ದು ಅನಿತಾ ಶಮಂತ್ ಅಂತಾನೆ ಇಟ್ಕೊಂಡಿದಾರಲ್ಲ. ನಾನ್ ಚೆಕ್ ಮಾಡಕ್ ಹೋದ್ರೆ ನನ್ ನನಗೆ ಅದು ಕಾಣೋದೇ ಇಲ್ಲ. ಯಾಕೆ ನನ್ನನ್ನು ಬ್ಲಾಕ್ ಮಾಡ್ಕೊಂಡಿದ್ದಾರೆ, ಇವ್ರು ನೋಡ್ಬಾರ್ದು, ಇವ್ರಿಗೆ ಗೊತ್ತಾಗ್ಬಾರ್ದು ಏನು ಅನ್ಬಿಟ್ಟು ನನಗ್ ಕಾಣಿಸ್ತಾ ಇಲ್ಲ. ಅದೇ ನಾನು ನಮ್ಮ ಮನೇಲಿ ಬೇರೆಯವ್ರ ಮೊಬೈಲ್ ತಗೊಂಡು ಅವ್ರ ಇನ್ಸ್ಟಾಗ್ರಾಮ್ ಪೇಜ್ ಇಂದ ಅನಿತಾ ಶಮಂತ್ ಅಂತಾನೆ ಇನ್ನೊಂದು ಹೊಡೆದ್ರೆ ಅಂದ್ರೆ ಎರಡು ಇನ್ಸ್ಟಾಗ್ರಾಮ್ ಪೇಜ್ ಓಪನ್ ಆಗ್ತಾ ಇದೆ. ಒಂದು ನಂದು, ಅಂದ್ರೆ ನಂದು ಏನಿದೆಯೋ ಒರಿಜಿನಲ್ ಅಕೌಂಟ್ ಅದು, ಇನ್ನೊಂದು ಫೇಕ್ದು, ಓಕೆನಾ? ಅಂಡ್ ಇನ್ನೊಂದು ಏನ್ ಕೆಲಸ ಮಾಡಿದ್ದಾರೆ ಜನಗಳನ್ನ ನಂಬಿಸ್ಲಿಕ್ಕೆ ಅಂದ್ರೆ, ನಾನು ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ಏನೇನೆಲ್ಲ ರೀಲ್ಸ್ ಮಾಡ್ತೀನೋ ಸೇಮ್ ಅದೇ ರೀಲ್ಸ್ ನ ಕಾಪಿ ಮಾಡ್ಕೊಂಡಿದ್ದಾರೆ, ಅಂದ್ರೆ ಡೌನ್ಲೋಡ್ ಮಾಡ್ಕೊಂಡಿದ್ದಾರೆ. ನನ್ನ ವಿಡಿಯೋಸ್ ಎಲ್ಲ ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ಅವ್ರ ಇನ್ಸ್ಟಾಗ್ರಾಮ್ ಪೇಜ್ಗೆ ಹಾಕೊಂಡಿದ್ದಾರೆ. ಹಾಗಾಗಿ ಪಾಪ ನಮ್ ಜನಗಳಿಗೆ ಹೇಗಾಗ್ತಾ ಇದೆ ಅಂದ್ರೆ, ಓಕೆ ಇದು ಅನಿತಾ ಶಮಂತೇನೆ, ಏನೋ ಕೇಳ್ತಾ ಇದ್ದಾರೆ, ಖಂಡಿತ ಇವರಿಂದ ನಮ್ಗೆ ಹೆಲ್ಪ್ ಆಗತ್ತೆ, ನಾವು ನಂಬ್ಕೊಂಡು ಎರಡ್ ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡೋಣ, ನಮ್ಗೆ ಇಪ್ಪತ್ ಸಾವಿರ ಬರೋ ರೀತಿ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂಡಿದ್ದಾರೆ. ಅದು ಎಲ್ಲ ಇಂಗ್ಲಿಷ್ ಅಲ್ಲೇ ಕನ್ವರ್ಸೇಷನ್. ನಿಜವಾಗ್ಲೂ ಹೇಳ್ತೀನಿ, ನಾನು ಏನೇ ಇದ್ರು ನಿಮ್ಗೆ ಯೂಟ್ಯೂಬ್ ಅಲ್ಲೇ ಬಂದು ಹೇಳ್ತೀನಿ, ಅಂಡ್ ಇನ್ಸ್ಟಾಗ್ರಾಮ್ ಅಲ್ಲೂ ಸದ್ಯಕ್ಕೆ ಇದ್ರ ಬಗ್ಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ದಯಮಾಡಿ ಯಾರು ಕೂಡ ಈ ರೀತಿ ಮೋಸ ಹೋಗೋಕ್ಕಂತೂ ಹೋಗಬೇಡಿ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಇದೇ ರೀತಿ ಬೇರೆ ಯಾರದೇ ಯೂಟ್ಯೂಬರ್ಸ್ ಹೆಸರು ಹೇಳ್ಕೊಂಡು ಯಾರಾದ್ರೂ ನಿಮ್ಮ ಹತ್ರ ದುಡ್ಡು ಕಲೆಕ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ, ಯಾರು ಯಾ ಟ್ರೇಡಿಂಗ್ ಅಲ್ಲ, ನಿಮಗೆ ಕೆಲಸನೇ ನಾನು ಕೊಡಿಸ್ಬಿಡ್ತೀನಪ್ಪ ತಕ್ಷಣಕ್ಕೆ, ನೀನು ಹತ್ತು ಸಾವಿರ ಕೊಡು, ಐವತ್ತು ಸಾವಿರ ಕೊಡು, ಬರೀ ಒಂದ್ ಸಾವಿರ ಕೊಡು ಅಂದ್ರೂ ದಯವಿಟ್ಟು ಯಾರು ಕೊಡೋಕ್ ಹೋಗ್ಬೇಡಿ. ಅದೆಲ್ಲ ಪಕ್ಕ ನಮ್ಮ ಹೆಸರು ಹೇಳ್ಕೊಂಡು ಫೇಕ್ ಮಾಡ್ತಿರ್ತಾರೆ ಜನಗಳು, ಓಕೆನಾ?
ಅಂಡ್ ನಂದು ಅಕಾಡೆಮಿ ಸ್ಟಾರ್ಟ್ ಮಾಡಿದೀವಿ, ಇಲ್ಲ ಅಂತಲ್ಲ, ಅದು ಯೂಟ್ಯೂಬ್ ಅಕಾಡೆಮಿನೇ, ಓಕೆನಾ? ಅದು ನನ್ನ ಪೇಜಲ್ಲಿ ಮಾತ್ರನೇ ಅಪ್ಲೋಡ್ ಮಾಡಿರ್ತೀನಿ. ಅಂಡ್ ಫೀಸ್ ಕಟ್ಟೋದ್ಕಿಂತ ಮುಂಚೆ ನಮ್ ಜನಗಳು ಇನ್ನೊಂದು ಹೇಳ್ತೀನಿ, ನೀವ್ ಹೆಂಗ್ ಕಟ್ಬಿಡ್ತೀರಾ, ಓಕೆನಾ? ಈಗ ಫೋನ್ ಪೇ ಅಥವಾ ಗೂಗಲ್ ಪೇ ನಮ್ಮ ಹೆಸರಲ್ಲೇ ಬರ್ಬೇಕಲ್ವಾ ಅದು. ಅಂಡ್ ಅವ್ರ ಹತ್ರ ನೀವು ಲೈನಲ್ಲಿ ಏನಾದ್ರು ಮಾತಾಡಿರ್ತೀರಾ, ನನ್ನ ವಾಯ್ಸ್ ನಿಮ್ಗೆ ಎಲ್ರಿಗೂ ಗೊತ್ತೇ ಇರುತ್ತೆ, ಹೌದಾ? ಫೋನಲ್ಲಿ ಮಾತಾಡಿದ ತಕ್ಷಣ ನನ್ನ ಅಕಾಡೆಮಿನಲ್ಲಿ ಎಸ್ ಇದು ಅನಿತಾ ಶಮಂತೆ ಅಂತಾನೆ ಗೊತ್ತು ಮಾಡ್ತಾರೆ. ಸೊ ಸುಮ್ ಸುಮ್ನೆ ಬರೀ ಚಾಟಿಂಗ್ ಅಲ್ಲಿ ಮೆಸೇಜ್ ಮಾಡ್ಕೊಂಡು ನೀವ್ ಹೆಂಗ್ ದುಡ್ಡು ಕಳ್ಕೊಂತಾ ಇದ್ದೀರಾ ನನ್ಗಂತೂ ಗೊತ್ತಾಗ್ತಾ ಇಲ್ಲ. ನಾನು ಆ ತರದ್ ಏನೂ ನಡೆಸ್ತಾ ಇಲ್ಲ, ಓಕೆನಾ? ಅಂಡ್ ಇನ್ನೂ ನಿಮಗೆ ಡೌಟ್ ಬಂತ, ಅಂಡ್ ಇನ್ನೊಬ್ರು ಹೇಳಿದ್ರು, ಮೇಡಮ್ ನಾನು ಕೊನೆಯಲ್ಲಿ ಕೇಳಿದೆ, ನಾನು ನಂಬ್ಕೊಬಿಟ್ಟೆ ನೀವೇ ಅಂತಾನೆ ಹೇಳ್ಬಿಟ್ಟು ಕೊನೆಯಲ್ಲಿ ವಿಡಿಯೋ ಕಾಲ್ ಮಾಡಿ ತೋರಿಸಿ ನನ್ಗೆ ಆಗ ನಂಬಿಕೆ ಬರುತ್ತೆ ಅಂದೆ. ಯಾಕೋ ಕಂಟಿನ್ಯೂಸ್ ಆಗಿ ಅವ್ರ ಕಡೆಯಿಂದ ಅನಿತಾ ಶಮಂತ್ ಅಂತ ಮೆಸೇಜ್ ಬರ್ತಿತ್ತು ಅಂತ ಹೇಳ್ಬಿಟ್ಟು ನಿಜವಾಗ್ಲೂ ಅವ್ರು ಒಳ್ಳೆ ಕೆಲಸವನ್ನ ಮಾಡಿದ್ರು, ಓಕೆನಾ? ಅಂದ್ರೆ ಅವರು ಆರ್ ಸಾವಿರ ಕಟ್ಟಕ್ ರೆಡಿ ಆಗ್ಬಿಟ್ಟಿದ್ರು. ವಿಡಿಯೋ ಕಾಲ್ ಮಾಡಿ ನೀವು ಅಂತ ಅಂದಾಗ ಅವರು ಮೆಸೇಜ್ ನ ಸ್ಟಾಪ್ ಮಾಡಿದ್ದಾರೆ. ಹೆಂಗ್ ಮಾಡ್ತಾರೆ? ನನ್ನನ್ನ ಅವ್ರು ತೋರ್ಸಕ್ಕಾಗತ್ತಾ ವಿಡಿಯೋ ಕಾಲ್ ಅಲ್ಲಿ? ಇಲ್ಲ ಅಲ್ವಾ? ಒಟ್ಟಾರೆ ನಿಮ್ಗೆ ಏನೇ ಬಂದಿರ್ಲಿ ರಿಪ್ಲೈ ಅಂತೂ ಫಸ್ಟೇ ಮಾಡಕ್ ಹೋಗ್ಬೇಡಿ. ಅಂಡ್ ಅದ್ರ ಜೊತೆಗೆ ನೀವು ಯಾರಾದ್ರೂ ರೆಡಿ ಇದೀರಾ ಯಾರಿಗಾದ್ರೂ ಫೀಸ್ ಕಟ್ಟಕ್ಕೆ ಅಂತ ಹೇಳಿದ್ರೆ ವಿಡಿಯೋ ಕಾಲ್ ಮಾಡಿ ತೋರಿಸಿ ಅಂತಾನೆ ಹೇಳಿ, ಓಕೆನಾ? ಆಗ ಅವರು ಸಿಗಾಕೊಂತಾರೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ನನ್ನ ಹೆಸರಲ್ಲಿ ಎಷ್ಟು ಜನ ಪಾಪ ಮೋಸ ಹೋಗ್ತಾ ಇದ್ದಾರೋ ನಿಜ ನನಗೆ ಬೇಜಾರಾಗ್ತಾ ಇದೆ. ಸೊ ಹಂಗಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೆ. ಸೊ ಇದೇ ರೀತಿ ಗೌರ್ಮೆಂಟ್ ಇಂದ ಏನೇ ಹೊಸ ಅಪ್ಡೇಟ್ ಬಂದ್ರು ಕೂಡ ತಿಳಿಸ್ಕೊಡ್ತೀನಿ. ಸೊ ನೀವು ಫ್ರೀ ಇರೋ ಟೈಮ್ನಲ್ಲಿ ನೀವು ನಮ್ಮ ವಿಡಿಯೋಸ್ ನ ನೋಡಿದ್ರೆ ಖಂಡಿತ ಹೆಲ್ಪ್ಫುಲ್ ಇನ್ಫಾರ್ಮೇಶನ್ಗಳು ಬರುತ್ತೆ. ಇವತ್ತಿನ ವಿಡಿಯೋದಿಂದ ನಿಮಗೆ ಸ್ವಲ್ಪನಾದ್ರೂ ಮಾಹಿತಿ ಸಿಕ್ತು ಅಂತ ಹೇಳಿದ್ರೆ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಅಂಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.